ಕಲರ್ಸ್ ಕನ್ನಡದಲ್ಲಿ ಮೂಡಿಬರುತ್ತಿರುವ reality show Bigg Boss season ಹತ್ತು ಮುಕ್ತಾಯಗೊಂಡಿದೆ. Karthik ಬಿಗ್ ಬಾಸ್ ಟ್ರೋಫಿಯನ್ನು ಪಡೆದಿದ್ದು ಹಾಗೂ ರನ್ನರ್ ಅಪ್ ಆಗಿ drone ಪ್ರತಾಪ್ ಹೊರಹೊಮ್ಮಿದ್ದಾರೆ. ನೂರ ಹದಿಮೂರು ದಿನ ಪ್ರಸಾರ ಕಂಡಿದ್ದ ಕಿಚ್ಚ ಸುದೀಪ್ ನಡೆಸಿಕೊಡುವ ಬಿಗ್ ಬಾಸ್ ಸೀಸನ್ ಹತ್ತು ಫಿನಾಲೆ ಅದ್ದೂರಿಯಾಗಿ ಮುಕ್ತಾಯ ಕಂಡಿದೆ. ಇನ್ನು ಫಿನಾಲೆ ಫಲಿತಾಂಶ ಅನೌನ್ಸ್ ಆಗುವ ಮುನ್ನ ಪ್ರತಾಪ್ ವೇದಿಕೆಯಲ್ಲಿ, ನಾನು ಈ ಕಾರ್ಯಕ್ರಮಕ್ಕೆ ಬರುವಾಗ ಹೇಳಿದ್ದೆ, ಒಂದು ವೇಳೆ ನಾನು ಬಿಗ್ ಬಾಸ್ ಗೆದ್ದರೆ ಟ್ರೋಫಿ ಮಾತ್ರ ನಾನು ಇಟ್ಟುಕೊಳ್ಳುತ್ತೇನೆ, ಅದರಿಂದ ಬರುವ ಒಂದು ರೂಪಾಯಿಯೂ ನನಗೆ ಬೇಡ, ಅದನ್ನು ಯಾವುದೇ ಆಶ್ರಮಕ್ಕೆ ಅಥವಾ ಬಡವರಿಗೆ ದಾನ ಮಾಡುತ್ತೇನೆ ಎಂದಿದ್ದೆ. ಇವತ್ತಿಗೂ ಆ ಮಾತಿಗೆ ಬದ್ಧನಾಗಿರುತ್ತೇನೆ. ನಾನು ಗೆದ್ದರೆ ಟ್ರೋಫಿ ಮಾತ್ರ ನನಗೆ ಸಾಕು. ಇನ್ನು ಬೌನ್ಸ್ ಸಂಸ್ಥೆ ಕಡೆಯಿಂದ ಇಬ್ಬರಿಗೆ ಎಲೆಕ್ಟ್ರಿಕಲ್ ಸ್ಕೂಟರ್ ಬಹುಮಾನವಿತ್ತು. ಇದರ ಬಗ್ಗೆ ಮಾತನಾಡಿದ ಅವರು, ಇಲ್ಲಿ ನೀಡುವ ಸ್ಕೂಟರನ್ನು ನಾನು ಫುಡ್ ಡೆಲಿವರಿ ಮಾಡಲು ಕಷ್ಟಪಡುವ ಬಡವರಿಗೆ ನೀಡುತ್ತೇನೆ ಎಂದು ಹೇಳಿದ್ದಾರೆ. ಬಿಗ್ ಬಾಸ್ನಲ್ಲಿ ರನ್ನರ್ ಅಪ್ ಆದ ಅವರಿಗೆ ಹತ್ತು ಲಕ್ಷ ನಗದು ಬಹುಮಾನ ಸಿಕ್ಕಿದೆ.